ತಿಳಿದಿರುವ ಹಾಗೆ ಇವರು ಈ ವರ್ಷ ನಲವತ್ತಾರನೇ ವರ್ಷ ದಸರಾ. ಹೊಸದಾಗಿ ಏನಿಲ್ಲ ಸರ್, ಎಲ್ಲ ಗೊತ್ತಿದೆ. ಕಳೆದ ವರ್ಷ ಸಾಹೇಬರು ಇದ್ದರು, ನಡೆಸ್ಕೊಟ್ಟಿದ್ದಾರೆ. ಈ ವರ್ಷ ಅದೇ ರೀತಿ ಹೋಗುತ್ತೆ, ತೊಂದರೆ ಏನಿಲ್ಲ. ಏನು ಈ ಡಿಜೆದ ಬಗ್ಗೆ ನೀವು ಮಾತಾಡಿದ್ದೀರಿ, ಎಲ್ಲರೂ ಬದ್ಧರಾಗಿದ್ದಾರೆ. ಒಂದು ಸಣ್ಣ ಪುಟ್ಟ ಇರ್ತದೆ, ನಾವು ಸರಿ ಮಾಡ್ಕೊಂಡು ಹೋಗ್ತೀವಿ ಅಂತ ತಮ್ಮಲ್ಲಿ ಹೇಳ್ತಾ, ನಿಮ್ಮ ಕಾವೇರಿ ದಸರಾ ಸಮಿತಿಗೆ ಏನೆಲ್ಲ ಹೇಳಿದಿರಿ ಅದನ್ನು ನಡೆಸ್ಕೊಡ್ತೀನಿ ಅಂತ ತಮ್ಮಲ್ಲಿ ಹೇಳ್ತಾ ನಮಸ್ಕರಿಸ್ತಾ.
ಅದು ಕೇಳಿ, ಅದು ನಿಮಗಿದು ಕಾಮನ್ ಅನ್ಸುತ್ತೆ ಮೋಸ್ಟ್ಲಿ. ಪ್ರತಿ ವರ್ಷನೂ ಕರೀತಾರೆ ಪೊಲೀಸರು, ಎಲ್ಲದೂ ಚೆನ್ನಾಗೇ ಇರುತ್ತೆ. ನಮಗೆ ನಿಮಗೆ ಸ್ಟಾರ್ಟ್ ಆಗೋದು ಅದೇ ಐದು ಬಂದು ಅಲ್ಲ, ಆ ವಿಚಾರದಲ್ಲೇ ತರ್ಕ ಸ್ಟಾರ್ಟ್ ಆಗುತ್ತೆ. ಉಳಿದದನ್ನೆಲ್ಲ ನೀಟಾಗಿ ಮಾಡ್ಕೊಂಡು ಹೋಗ್ತೀರ, ಏನೂ ಸಮಸ್ಯೆ ಇರಲ್ಲ. ಬರೋದು ಅಲ್ಲಿ ಅದೇ ವಿಚಾರಕ್ಕೆ.
ಹೌದು.
ಈಗ ಅದಕ್ಕೆ ಅದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಎಸ್ ಪಿ ಸಾಹೇಬರು ಮಡಿಕೇರಿಯಲ್ಲಿ ನಾಲ್ಕನೇ ತಾರೀಕಿಗೆ ಒಂದು ಸಂವಾದ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಡಿ ಜೆ ಬಗ್ಗೆ ಮತ್ತು ಇತರೆ ಏನು ಸಮಸ್ಯೆಗಳಿದಾವೋ, ಯಾವ ರೀತಿ ಬಗೆಹರಿಸಬೇಕು ಏನು ಅನ್ನೋದನ್ನು ಒಂದು ಸಂವಾದ ಇಟ್ಕೊಂಡಿದ್ದಾರೆ. ದಯವಿಟ್ಟು ಎಲ್ಲರೂ ಅಲ್ಲಿ ಹೋಗಿ ಮಡಿಕೇರಿಯಲ್ಲಿ ಭಾಗವಹಿಸಿ. ಅದೊಂದು ಸಾಹೇಬರು ಇದಕ್ಕೆ ಹಾಕಿದ್ದಾರೆ ಗ್ರೂಪಲ್ಲಿ. ನಮ್ಮ ಒಬ್ರು ಯಾರು ಅದಕ್ಕೆ ಮಂಟಪದ ಉಸ್ತುವಾರಿ ಯಾರಿದ್ದೀರಿ ಅಂದ್ರೆ ಇರೋದು ಬೇಡ.
ಯಾವಾಗ, ಯಾವ ಡೇಟು ಸರ್?
ನಾಲ್ಕು ನಾಲ್ಕನೇ ತಾರೀಕು, ಅಕ್ಟೋಬರ್ ನಾಲ್ಕನೇ ತಾರೀಕಿಗಿದೆ. ನಿಮ್ಮೆಲ್ಲ ಸಮಿತಿಯವರು ನಮ್ಮ ಕಡೆಯಿಂದ, ಇನ್ನು ಮಡಿಕೇರಿಯವರು ಇರ್ತಾರೆ, ನಮ್ಮವರು ಇರ್ತಾರೆ ಅಷ್ಟೇ, ಬೇರೆ ಕಡೆ ಎಲ್ಲೂ ಇಲ್ಲ ಅಂದ್ಕೊಂಡಿದ್ದೀನಿ. ಕಡ್ಡಾಯವಾಗಿ ದಯವಿಟ್ಟು ಅಟೆಂಡ್ ಆಗಿ. ಅವತ್ತೇನಿದೆ ಕುಂದುಕೊರತೆಗಳು, ನಿಮ್ಮಲ್ಲಿರ್ತಕ್ಕಂಥ ಅನುಮಾನಗಳು, ಮಾಡಬೇಕು ಮಾಡಬಾರ್ದು, ಯಾಕೆ ಇನ್ನೂ ಟೈಮ್ ಇರುತ್ತೆ ಪ್ರಿಪ್ರೇಷನ್ ಮಾಡೋಕ್ಕೆ. ನಾಲ್ಕು ಅಂತಂದರೆ ಮುಂದಿನ ಎಷ್ಟು ಹನ್ನೆರಡನೇ ತಾರೀಕು, ಎಂಟು ದಿವಸ ಇರುತ್ತೆ. ಅಲ್ಲೇನು ಡಿಸಿಷನ್ ತೊಗೋತಾರೆ ಅದ್ರ ಮೇಲೆ ನೀವೆಲ್ಲರೂ ಬದ್ದಾಗಬೇಕಾಗತ್ತೆ, ನಾವು ಬದ್ದಾಗಬೇಕಾಗತ್ತೆ. ನಾಲ್ಕನೇ ತಾರೀಕು ನೆನಪಿರಲಿ, ನಾಲ್ಕನೇ ತಾರೀಕಿಗೆ ದಯವಿಟ್ಟು ಹೋಗಿ ಬನ್ನಿ. ಅಲ್ಲಿವರೆಗೆ ಡಿ ಜೆ ಹತ್ತು ಗಂಟೆವರೆಗೆ ಮಾತ್ರ, ಹತ್ತು ಗಂಟೆ ಮೇಲೆ ನಿಷೇಧ. ಅವತ್ತು ನಾಲ್ಕನೇ ತಾರೀಕಿಗೆ ಏನಾಗುತ್ತೋ ಗೊತ್ತಿಲ್ಲ. ನಾಲ್ಕನೇ ತಾರೀಕುವರೆಗೂ ಹತ್ತು ಗಂಟೆವರೆಗೆ ಡಿ ಜೆನ ಯೂಸ್ ಮಾಡಿ. ಅದು ನಾನು ನಿಮ್ಗೆ ಕೊಟ್ಟಿರ್ತೀನಿ, ಎಲ್ಲರೂ ಸೈನ್ ತೊಗೊಂಡಿರ್ತೀರ ಮೈಕ್ ಪರ್ಮಿಷನ್ ಕೊಡುವಾಗ. ಅಲ್ಲೊಂದು ಕಾಲಮ್ ಹಾಕಿ ಕೊಟ್ಟಿರ್ತೀನಿ, ಯಾವ ಪ್ಲೇಸಲ್ಲಿ ಎಷ್ಟು ಡೆಸಿಮಲ್ ಸೌಂಡ್ ಇರಬೇಕು, ಇಲ್ಲಿ ಇಲ್ಲಿ ಎಷ್ಟಿರಬೇಕು, ಇಲ್ಲಿ ಎಷ್ಟಿರಬೇಕು ಅಂಥೇಳಿ ಅದೊಂದು ಚ ಕೊಟ್ಟಿರ್ತೀವಿ. ಅದನ್ನು ರಿಸೀವ್ಡ್ ಹಾಕಿ ಇಟ್ಕೊಂಡಿರ್ತೀರ ನೀವು, ಅದನ್ನ ಯಾರು ಗಮನಿಸಲ್ಲ. ಅದನ್ನು ಗಮನಿಸ್ಬೇಕು. ಯಾಕಂದ್ರೆ ಅವತ್ತು ಸೌಂಡ್ ಪೊಲ್ಯೂಷನ್ ಅಧಿಕಾರಿಗಳು ಇಲ್ಲೇ ಇರ್ತಾರೆ, ಅವತ್ತು ಹೆಡ್ ಕ್ವಾರ್ಟರಲ್ಲಿ ಇರ್ತಾರೆ ಅವರು. ಅವ್ರು ಹತ್ತು ಗಂಟೆ ಆಯಿತು ಅಂದರೆ ನಿಮ್ಮದು ಸೌಂಡ್ ನೋಡಿಕೊಂಡು ಹೇಳಿ ಹೊರಟೋಗ್ಬಿಡ್ತಾರೆ ಅವ್ರು, ಎಲ್ಲ ವೈಲೇಷನ್ಸ್ ಅಂತೇಳಿ. ಆ ವೈಲೇಷನ್ಸ್ ಆಗೋದು ಬೇಡ. ಯಾಕಂತ ಹೇಳ್ತೀನಿ ನಿಮಗೆ, ಅದು ಇದು ಕೊಡಪ್ಪ ಇಲ್ಲಿ,
ಇದು ಕಾನೂನು ಏನಿದೆ, ಹೈಕೋರ್ಟ್ ಏನು ಹೇಳಿದೆ, ಸುಪ್ರೀಂ ಕೋರ್ಟ್ ಏನು ಹೇಳಿದೆ, ಇದನ್ನಷ್ಟೇ ನಾವು ನಿಮಗೆ ನಾಲೆಡ್ಜ್ ತರೋದು. ನೀವು ನಿಲ್ಲಿಸಿ ಅಂತ ನಾವು ಯಾವತ್ತೂ ಹೇಳಲ್ಲ.
ಅದನ್ನ ಹೇಳ್ತೀನಿ. ಈಗ ಕಂಪ್ಲೇಂಟ್ ಹೋಗ್ಬಿಡ್ತಾರೆ. ಈಗ ನೋಡಿ, ಇವ್ರು ಇಲ್ಲಿಯವರೇ Advocate, high court advocate Amrutesh ಅವರು ಇಲ್ಲಿಯವರೇ.
ನಾವು ಸದಸ್ಯತೆ ಸದಸ್ಯ ಸದಸ್ಯತೆ
ಸ್ಪೆಸಿಫಿಕ್ಕಾಗಿ ಹೇಳೋದು ಲೈಟಿಂಗ್ಸು, ಡಿ ಜೆ, ಪೇಪರ್ ಬ್ಲೋಯರ್ ಹಾಕೋದು, ಆಮೇಲೆ ರೇಡಿಯೇಷನ್ಸ್ ಯೂಸ್ ಮಾಡೋದು, ಇದರಿಂದ ಏನಾಗುತ್ತೆ ಅಂತೇಳಿ ಅದು ನಿಜಾನೂ ಇದೆ. ಯಾಕಂದರೆ ಒಂದು ನೈಟ್ ತುಂಬ ಕಂಜೆಸ್ಟೆಡ್ ರೋಡು, ಜನ ರೋಡ್ ಪಕ್ಕದಲ್ಲೇ ನಿಂತ್ಕೊಂಡಿರ್ತಾರೆ, ನಿಮ್ಮ ಸ್ಪೀಕರು ಮಧ್ಯದ ರೋಡಲ್ಲಿರುತ್ತೆ, ಪಬ್ಲಿಕ್ಕಿಗೆ ಸ್ಪೀಕರ್ಗೆ ಎಷ್ಟು ದೂರ ಇರ್ತಾರೆ ಹಾರ್ಡ್ಲಿ
ಅಷ್ಟೇ, ಒಂದು ಹತ್ತು ಒಂದಿಲ್ಲ, ಒಂದು ಒಂದು ಅಡಿ ಅಷ್ಟೇ ಅಷ್ಟೇ ಇರೋದು.
ಅಷ್ಟೇ ಇರೋದು. ಮ್ಯಾಕ್ಸಿಮಮ್ ಎಲ್ಲರೂ ಗುಂಪೆಲ್ಲ ಸೇರ್ಕೊಂಡು ಒಂದು ಎರಡು ಮೂರು ಅಡಿಯಲ್ಲಿ ಸಾವಿರಾರು ಜನ ನಿಂತ್ಕೊಂಡಿರ್ತಾರೆ.
ಅಷ್ಟೇ ಅಷ್ಟೇ ಅಷ್ಟೇ.
ಅವರು ತಡ್ಕೊಳ್ಬೋದಾ?
ನೂಕು ನೂಕಲ್ಲ.
ತಡ್ಕೋಬೋದಾ?
ಅದು ದೂರ ಸ್ಪೀಕರ್ ಇಟ್ಟರು ಪಕ್ಕಕ್ಕೆ ಬರ್ತದೆ ಸರ್ ಕುಣಿಲಿಕ್ಕೆ.
ಹೌದ್ ತಾನೆ? ಈ ನಿಮ್ಮ ಶೋಧನ್ನೇ ತಡ್ಕೊಳಕ್ಕಾಗಲ್ಲ. ಅದು ಗರ್ಜನೆ, ನಗೋದು, ಕಿರ್ಚಾಡೋದು ಎಲ್ಲ ಮಾಡಿದರೆ ಅದನ್ನೇ ತಡ್ಕೊಳಕ್ಕಾಗಲ್ಲ. ಇನ್ನು ಡಿ ಜೆ ತಡೆಯೋಕ್ಕಾಗತ್ತಾ? ಮತ್ತು ಯಾರ್ಯಾರು ಜನ ಬಂದಿರ್ತಾರ, ಯಾವ ಥರ ಇರ್ತಾರ, ಅವ್ರ ಹೆಲ್ತ್ ಕಂಡೀಷನ್, ನಾವೇನು ಎಲ್ಲರನ್ನೂ ಚೆಕ್ ಮಾಡಿ ಬಿಡೋಕ್ಕಾಗತ್ತಾ? ಚೆಕ್ ಪೋಸ್ಟಲ್ಲಿ ನಿಂತ್ಕೊಂಡು ನಿನ್ನ ಮೆಡಿಕಲ್ ಸರ್ಟಿಫಿಕೇಟ್ ಕೊಡು, ಏನಿದೆ ಆರೋಗ್ಯ ಸ್ಥಿತಿ ಹೆಂಗಿದೆ, ಏನಿದೆ, ನಿನ್ನ ವಯಸ್ಸು ಎಷ್ಟು, ಎಲ್ಲ ಎಂಟ್ರಿ ಮಾಡಿ ಹೊರಗಡೆ ಕರ್ಕೊಂಬರೋಕ್ಕಾಗತ್ತಾ? ಅವೆಲ್ಲ ಅಸಾಧ್ಯ ಅಲ್ಲ. ಇದು ನಿಮ್ಮದು ಅಸಾಧ್ಯ. ಈಗ ಹೇಳ್ತಾ ಇದಾರಲ್ಲ ಸೌಂಡ್ ಕಡಿಮೆ ಮಾಡ್ತೀವಿ, ಅದನ್ನು ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಮಾಡಲ್ಲ ನೀವು, ಗೊತ್ತು ನನಗೆ. ಯಾವುದೇ ಕಾರಣಕ್ಕೂ ಮಾಡಲ್ಲ. ಅವತ್ತು ನಾವು ಹೇಳಿದಷ್ಟು ಜಾಸ್ತಿ ಮಾಡ್ತೀರಾ, ನಾವು ಹೇಳಿದಷ್ಟು ಜಾಸ್ತಿ ಮಾಡ್ತೀರಾ. ಅವತ್ತು ಹೇಳಕ್ಕೆ ಬಂದಾಗೆಲ್ಲ ಏನು ನಾವು ನಾವೇ ಹಿಂಗೆ ನೋಡೋದು ಅವಾಗ ಹೇಳಕ್ಕೆ ಬಂದಿರೋದ್ರೆ. ಈಗೆಲ್ಲ ಮೀಟಿಂಗಲ್ಲೆಲ್ಲ ಭಾಳ ಚೆನ್ನಾಗಿ ಹೇಳೋಗಿರ್ತೀರಿ, ಭಯಂಕರ ಚೆನ್ನಾಗಿ ಹೇಳಿ ಹೇಳೋಗ್ತೀರ. ಇಲ್ಲಿಂದ ಏ ಸರ್ ನೀವು ಹೆಂಗಂತ ಎಷ್ಟು ಸೌಂಡ್ ನೀವು ಬರೀ ಸಣ್ಣ ಮಾಡಿದ್ರೆ ಸಾಕು ಸರ್ ಕಡಿಮೆ ಮಾಡ್ತೀವಿ ಅಂತೀರಿ. ಎದುರುಗಡೆ ಬಂದು ನಿಂತು ಎಲ್ಲ ಕಿತ್ತೆ ಹಾಕಿದ್ರು ಬಿಡಲ್ಲ ನೀವು. ಮತ್ತೆ ಜೋಡಿಸ್ಕೊಂಡು ಸರ್ ಇನ್ನೊಂದು ಕಾಲು ಗಂಟೆ ಸರ್, ಇನ್ನೊಂದು ಕಾಲು ಗಂಟೆ ಸರ್ ಅಂತೇಳಿ ಇದೇ ಆಗುತ್ತೆ. ತುಂಬ ಡೇಂಜರಸ್ ಅದು, ತುಂಬ ಡೇಂಜರಸ್. ಸಾಧ್ಯ ಆದಷ್ಟು ಅವಾಯ್ಡ್ ಮಾಡಿ. ಅದು ಕಲ್ಚರ್ ಅಲ್ಲ ನಮ್ಮದು. ಈಗ ನಾನು ನೋಡಿದೆ, ಅದು ಈ ಹತ್ತು ಮಂಟಪದ್ದು ಕೇಳಿದೆ, ಅಲ್ಲೆಲ್ಲ ಸ್ಪಾಟಿಗೆಲ್ಲ ಹೋಗಿ ನೋಡ್ಕೊಂಡು ಡಿ ಜೆಗೋಸ್ಕರ ಅಲ್ಲಿಂದ ಹೊರಡ್ತಾ ಇರೋದು ಇವರು, ಹೌದ್ ತಾನೇ? ಬೆಳಗ್ಗೆ ಇಂಪಾರ್ಟೆಂಟ್ ಎಲ್ಲ ನಿಮ್ಮ ಸ್ತಬ್ಧ ಚಿತ್ರ ಮುಗಿದೋಗ್ಬಿಟ್ಟಿರುತ್ತೆ. ಇಂಪಾರ್ಟೆಂಟ್ ಇರೋದು ಸಂಜೆಗೆ ಇರೋದೇನು, ಕೆಲವೊಂದಿಷ್ಟು ಶೋಗಳಿದಾವು, ಇನ್ನು ಡಿ ಜೆನೇ ಇರೋದು. ಶೋ ಇದ್ದ ಮೇಲೆ ಡಿ ಜೆ ಹಾಕಬೇಕು.
ಎಲ್ಲರೂ ಕುಣಿಯೋದು.
ಎಲ್ಲ ವಾಲಗ ಇದೆ ನೋಡಿ. ಇಲ್ಲಿ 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 ಡ್ಯಾನ್ಸ್ ಮಾಡೋದು ಯಾವ್ದು? ಇಲ್ಲಿ ಇದು ಕೊಡಗು ಡ್ಯಾನ್ಸ್ ಯಾವುದು? ಡಿ ಜೆ ಡ್ಯಾನ್ಸ್ ಮಾಡ್ತಾರೆ ಯಾರಾದ್ರೂ ಇಲ್ಲಿ?
ಒಂದು ಅರ್ಧ ಮುಕ್ಕಾಲು ಗಂಟೆ ಹೊಡಿತಾರೆ ಸರ್.
ಎಲ್ಲ ನಮ್ಮ ಕಡೆ ನಮ್ದಾದ್ರೆ ಸ್ಟೆಪ್ ಇದೆ, ಉತ್ತರ ಕರ್ನಾಟಕದಲ್ಲಿ ಏನೂ ಇಲ್ಲ. ಮತ್ತೆ ಇಲ್ಲಿ ಒಂದು ಚಾಮರಾಜನಗರ ಸ್ಪೆಷಲಿ ನೃತ್ಯಗಳು ಇವೆಲ್ಲೂ ಸಿಗಲ್ಲ ನಿಮಗೆ. ಇದು ಡಿ ಜೆ ಡಿ ಜೆ ಅಲ್ಲೇ ಸೌಂಡೇ ಇಲ್ಲ ಅದಕ್ಕೆ. ಮತ್ತೆ ಏನು ಮಾಡ್ತೀರಿ ಗೊತ್ತಾ, ಡಿ ಜೆ ಅಲ್ಲೇ ವಾಲಗನ ಹಾಕ್ತೀರಾ. ಕೊನೆಗೆ ಏನು ಹೇಳೋದು ಗೊತ್ತಾ ನಮಗೆ, ಸರ್ ಡಿ ಜೆನ ಆಫ್ ಮಾಡಿದ್ದೀವಿ ಸರ್ ಅಂತೇಳಿ ಸಿನಿಮಾದ ಸಾಂಗ್ ಆಫ್ ಮಾಡಿ ವಾಲಗ ಸಾಂಗ್ ಹಾಕ್ತೀರಾ ಅದರಲ್ಲಿ ಡಿ ಜೆ ಸೌಂಡ್ ಎಫೆಕ್ಟಲ್ಲಿ. ಆ ಪೊನ್ನಂಪೇಟೆಯಲ್ಲಿ ಅದೇ ಸರ್ ವಾಲಗ ಹಾಕ್ತೀವಿ ಅಂತಂದ್ರು, ಆಯ್ತು ಹಾಕು ಅಂತ ಹೇಳಿದೆ. ವಾಲಗ ಹಾಕಿದ್ದಿಲ್ಲಿ ಡಿ ಜೆ ಎಲ್ಲಿ ನಾನು ಹುಡುಕ್ತಾ ಇದ್ದೀನಿ, ಆ ಬ್ಯಾಂಡ್ ಸೆಟ್ ಎಲ್ಲಿ ಅಂತೇಳಿ ಸೌಂಡ್ ಬರ್ತಾ ಇದೆ, ಎಲ್ಲಿ ಹಾಕಿದಾರೆ? ಡಿ ಜೆ ಎಲ್ಲಿ ಹಾಕಿದ್ದಾರೆ.
ಆ ಕನ್ಫ್ಯೂಷನ್ ಆಗೋದು ಬೇಡ. ಓಲಗ ಅಂದ್ರೆ ನೀವು ಬಾರಿಸ್ತಾರಲ್ಲ ಇವರು, ಇವ್ರು ಮದುವೆಯಲ್ಲೆಲ್ಲ ಇರ್ತಾರಲ್ಲ, ಅದಕ್ಕೆ ಓಲಗ ವಾದ್ಯಗಳು ಅನ್ನೋದು. ದಯವಿಟ್ಟು ಮತ್ತೆ ಬಸ್ ಸ್ಟ್ಯಾಂಡ್ ತನಕ ಬನ್ನಿ.
ಬೆನ್ನ.
ನಿಮ್ದೇನಿದೆ ಶೋ ಮಾಡೋದೇನಿದೆ ಎಲ್ಲ ನೀಟಾಗೆಲ್ಲ ಶೋಗಳು ತೋರಿಸಿ, ತುಂಬ ಕಷ್ಟಪಟ್ಟಿರ್ತೀರ, ಪರಿಶ್ರಮ ಮಾಡಿ ಎಲ್ಲ ರೆಡಿ ಮಾಡಿರ್ತೀರ, ಇನ್ವೆಸ್ಟ್ಮೆಂಟ್ ಮಾಡಿರ್ತೀರ, ತೊಂದರೆ ಇಲ್ಲ. ಬಸ್ ಸ್ಟ್ಯಾಂಡ್ ತನಕ ಬಂದು ನೀಟಾಗಿ ನಿಮ್ಗೆ ಎಷ್ಟು ನಾಲ್ಕಂದ್ರಲ್ಲ ಐದು ಮಾಡಿ ಶೋ, ತೊಂದರೆ ಇಲ್ಲ. ಬಟ್ ಬಸ್ ಸ್ಟ್ಯಾಂಡಿಗೆ ಬಂದಾದ ಮೇಲೆ ಮುಂದುವರಿಬಾರ್ದು.
ಅದಿಲ್ಲ ಸರ್.
ಶೋ ಇಲ್ಲ.
ಅವತ್ತು ಮಾತಾಡೋಣ. ಹದಿಮೂರನೇ ತಾರೀಕಿಗೆ ಬೆಳಗ್ಗೆ ಬಂದಿರ್ತೀರಲ್ಲ ಆರು ಗಂಟೆಗೆ, ಬಸ್ ಸ್ಟ್ಯಾಂಡಿಗೆ ಲಾಸ್ಟ್ ಮಾಡಿ. ನಿಮ್ಮ ಹುಡುಗರಿಗೆಲ್ಲರಿಗೂ ನಿಮ್ಮ ಸಮಿತಿಯಲ್ಲಿ ಈಗ ನಾವು ಮೀಟಿಂಗ್ ಆದಮೇಲೆ ನೀವು ಒಂದು ಮೀಟಿಂಗ್ ಮಾಡ್ಕೋತೀರಾ, ಮೀಟಿಂಗ್ ಮಾಡ್ಕೊಳ್ಳಿ, ಕಡ್ಡಾಯವಾಗಿ ಸೂಚನೆಗಳನ್ನ ಹೇಳ್ಕೊಳ್ಳಿ. ಅವತ್ತಂತೂ ಜೀರೋ ಟ್ರಾಫಿಕಿಂಗ್ ಇರುತ್ತೆ, ತೊಂದರೆ ಇಲ್ಲ. ಬೆಳಗ್ಗೆ ಸ್ತಬ್ಧ ಚಿತ್ರಕ್ಕೆ ಸ್ವಲ್ಪ ನೀವು ಯಾರ್ಯಾರು ಸ್ತಬ್ಧ ಚಿತ್ರ ಇರುತ್ತೆ, ನಮ್ಮ ಪೊಲೀಸ್ ಇರ್ತಾರೆ, ಅವ್ರ ಜೊತೆಗೆ ವಾಲಂಟಿಯರ್ಸನ್ನು ಕೊಡಿ ಸ್ವಲ್ಪ. ಯಾಕೆ ಒನ್ ವೇ ಟ್ರಾಫಿಕಿಂಗ್ ಮೂವ್ಮೆಂಟ್ ಮಾಡಬೇಕಾಗಿರುತ್ತೆ. ನಮ್ಮ ಜೊತೆಗೆ ನೀವು ಸ್ವಲ್ಪ ಕೈ ಜೋಡಿಸ್ಕೊಂಡು ವಾಲಂಟಿಯರ್ಸ್ ಜೊತೆಗಿದ್ರೆ ಒಂದು ಸೈಡ್ ಟ್ರಾಫಿಕ್ ತೊಂದರೆ ಆಗಲಾರ್ದಂಗೆ ಮಾಡ್ಕೊಳ್ಳೋಣ. ಸಂಜೆಗಂತೂ ಕ ಕಡ್ಡಾಯವಾಗಿ ನಮ್ಮ ಕಡೆಯಿಂದ ಏನೇನು ಮಾಡ್ಬೇಕಲ್ಲ, ಜೀರೋ ಟ್ರಾಫಿಕಿಂಗ್ ಕಂಪಲ್ಸರಿ ಇರುತ್ತೆ, ಒಂದು ಕಡೆ ಪಾರ್ಕಿಂಗ್ ಇರುತ್ತೆ. ಮತ್ತು ಒಂದು ಸಮಿತಿಗೆ ಒಂದು ಟೂ ವೀಲರ್, ಒಂದು four wheeler with number pass ಇರುತ್ತೆ.
ಎರಡು ಒಂದು
ಪಾಸ್ ಕೊಟ್ಟಿದ್ದೀವಿ ಅಂತೇಳಿ ಇಡೀ ದಿವಸ ಕಾರ್ ತೊಗೊಂಡು ಓಡಾಡೋದಲ್ಲ ಒಳಗಡೆ ಎಲ್ಲ.
ಅದು ಯಾರು ಹೋಗೋದಿಲ್ಲ.
ಎಲ್ಲಿ ಎಮರ್ಜೆನ್ಸಿ ಇದೆ, ನಿಮ್ಗೆ ಎಸೆನ್ಷಿಯಲ್ಸ್ ಇದೆ, ಎಸೆನ್ಷಿಯಲ್ ಇದೆಯಲ್ಲ, ಬೇಗ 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 ನಿಮ್ದೆಲ್ಲ ಬಂದು ಒಂದು ರೋಡಲ್ಲಿ ನಿಲ್ಲೋದಕ್ಕಿಂತ ಮುಂಚೆ ನಿಮ್ದು ಏನೇನು ಕೆಲಸಗಳದೋ ಆ ವೆಹಿಕಲ್ ಯೂಸ್ ಮಾಡಿಕೊಂಡು ನಿಮ್ದೆಲ್ಲ ರೋಡಿಗೆ ಬಂದಮೇಲೆ ಆ ವೆಹಿಕಲ್ನ ಒಂದು ಕಡೆ ನಿಲ್ಲಿಸ್ಕೊಂಬಿಡಿ.
ಹೋಗೋದಿಲ್ಲ.
ಇನ್ನು ನಿಮ್ಮದು ಒಂದು ಹೇಳಿದ್ರಿ, ನಿಮ್ಗೆ ಅದೊಂದು ಎರಡು ಪಾಸಿಂದು ನಾನು ವ್ಯವಸ್ಥೆ ಮಾಡ್ತೀನಿ.
ಹೌದು,
ಬಟ್ ಅದು ನಿಮಗೂ ನಿಮಗೂ ಅನ್ವಯಿಸುತ್ತೆ.
ಆಯ್ತು ಆಯ್ತು.
ನೀವೆಲ್ಲ ಸ್ಟಾರ್ಟ್ ಆಗಿ ರೋಡಿಗೆ ಬಂದು ನಿಲ್ಲೋದಕ್ಕಿಂತ ಮುಂಚೆನೇ ನಿಮ್ದು ಏನೇನೆಲ್ಲ ನೋಡ್ಕೊಳ್ಬೇಕು, ಮಾತಾಡ್ಕೋಬೇಕು, ಮಾತಾಡಿಕೊಂಡು ಒಂದು ಸೈಡ್ ವೆಹಿಕಲ್ ಹಾಕೋಬೇಕು. ಯಾಕಂದರೆ ಮಧ್ಯದಲ್ಲಿ ಕಟ್ ರೋಡ್ಸ್ ಇದಾವೆಲ್ಲ, ಒಂದು ಎರಡು ಮೂರು ವೆಹಿಕಲ್ಗಳೆಲ್ಲ ಓಡಾಡೋಕ್ಕೆ ಸ್ಟಾರ್ಟ್ ಆಗಿಬಿಡ್ತು ಅಂದ್ರೆ ಅಲ್ಲಿ ಒಳಗಿದ್ದ ಪಬ್ಲಿಕ್ ನೋಡ್ತೇವೆ, ವೆಹಿಕಲ್ ಮೂವ್ಮೆಂಟ್ ಇದೆ ಅಲ್ಲಿ, ಇಲ್ಲೇ ನಮ್ಮದು ಕಾರ್ ತೊಗೊಂಡು ಬರೋಣ ಅಂತ ಮನೆಯವ್ರ ಕಾರ್ ತೊಗೊಂಡು ಬರ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈಗ ನಾವು ಮೇನ್ ರೋಡನ್ನು ಫೋಕಸ್ ಮಾಡಿರ್ತೀವಿ, ಕಟ್ ರೋಡನ್ನು ಇಲ್ಲಿದ್ದವ್ರಿಗೆ ಹೆಂಗೆ ಸ್ಟಾಪ್ ಮಾಡೋಕ್ಕಾಗತ್ತೆ? ನಾವು ಬರಲೇಬೇಕಲ್ಲ, ಅವ್ರು ನೋಡ್ಲಿಕ್ಕೆ ಬರಲೇಬೇಕಲ್ಲ, ಅದು ಕನ್ಫ್ಯೂಸ್ ಆಗ ಆಗೋದು ಬೇಡ. ಒಂದು ನೀಟಾಗಿ ವ್ಯವಸ್ಥಿತವಾಗಿ ಅದನ್ನು ಸರಿಯಾಗಿ ಉಪಯೋಗ ಮಾಡ್ಕೊಳ್ಳಿ. ಮತ್ತು ಆ ಪಾಸು ಒಂದು ಸಲ ನೀವು ಒಳಗಡೆ ಬಂದ್ರಿ ಅಂದರೆ ನಮ್ಮ ನಮ್ಮವ್ರಿಗೆ ತೋರಿಸ್ಬೇಕು, ಆರ್ಗ್ಯುಮೆಂಟ್ ಮಾಡೋದು ಬೇಡ. ಚೆಕ್ ಪೋಸ್ಟಲ್ಲಿ ಏನಾಗುತ್ತೆ, ಇನ್ನೊಂದು ಹೊರಗಡೆಯಿಂದ ಬಂದಿರ್ತಾರೆ ಬಂದೋಬಸ್ತಿಗೆ. ಈ ನಮ್ಮ ಗೋಣಿ ಗೋಣಿಕೊಪ್ಪದವರಾದ್ರೆ ನಿಮಗೆಲ್ಲ ಮುಖ ಪರಿಚಯ ಇರುತ್ತೆ, ಗೊತ್ತಿರುತ್ತೆ ನಮ್ಮವರು ಅಂತೇಳಿ. ಯಾರೋ ಹೊರಗಡೆ ಬಂದಿರ್ತಾರೆ, ಏನೋ ಬಿಡಲ್ಲ ರೀ ಹಾಗೆ ಹೀಗೆ ಅಂತಂದ್ರೆ ಬಂದು ನಾವು ಹೇಳಿರ್ತೀವಿ ಅವರಿಗೆ.
ಹೌದೌದು.
ಸೈನ್
ನೀವು ಅದನ್ನು ಸಭ್ಯ ರೀತಿಯಿಂದ ಹೇಳಿ ಅದೇನಿದೆ ಸರಿಯಾಗಿ ಕೆಲಸ ಮಾಡೋದು, ಸುಮ್ಮನೆ ಆರ್ಗ್ಯುಮೆಂಟ್ ಮಾಡಿಕೊಂಡು ಈ ಆಗೋ ಕೆಲಸನ ಹಾಳು ಮಾಡೋದು ಬೇಡ ಅಂತ ಅಷ್ಟೇ. ಹೊರಗಡೆ ಬಂದಿರೋದ್ರಿಂದ ಸ್ವಲ್ಪ ನೀವು ಅವರಿಗೆ ತಿಳಿಸಿ ಹೇಳಿ, ಏನು ತೊಂದರೆ ಇಲ್ಲ, ನಾವು ಹೇಳಿರ್ತೀವಿ ಇಂತಿಂಥವ್ರು ಬರ್ತಾರೆ, ಇಂಥ ವೆಹಿಕಲ್ ಪಾಸ್ ಇದೆ, ಈ ಕಲರ್ ಪಾಸ್ ಇದೆ ಅಂತ ನಾವೆಲ್ಲ ಹೇಳಿರ್ತೀವಿ. ಎಲ್ಲಿ ಆರ್ಗ್ಯುಮೆಂಟ್ ಆಗಲ್ಲ, ನೀಟಾಗಿ ಬಂದು ನಿಮ್ಮದೆಲ್ಲ ಕೆಲಸ ಮುಗಿಸ್ಕೊಂಡು ಹೋಗಿ.
ಮತ್ತೆ ಡಿ ಜೆ ಪೇಪರ್ ಬ್ಲೋಯರ್ಸ್ ಯಾರು ಯೂಸ್ ಮಾಡ್ತೀರಾ?
ಮಾಡ್ತೀವಿ ಸರ್.
ಮತ್ತೆ ಅದನ್ನ ಹೇಳಿ ಅಲ್ಲ, ಆಗಲೇ ಅದಕ್ಕೆ ಕೇಳಿದ್ದು ನಾನು, ಏನೇನು ಇರುತ್ತೆ ನಿಮ್ಮ ಜೊತೆಗೆ ಅಂತೇಳಿ
ಇಲ್ಲ ಸರ್, ನಾವು ಫುಲ್ ರೆಗ್ಯುಲರ್ ಮಾಡೋದಿಲ್ಲ ಸರ್, ಒಂದು ಜಡ್ಜ್ಮೆಂಟ್ ಶೋಗೆ ಮಾತ್ರ ಮಾಡ್ತೀವಿ, ಬಾಕಿ ಟೈಮಲ್ಲಿ ಮಾಡ್ತೀವಿ.
ಮಾಡ್ತೀರಿ. ನೀವು ನೀವು
ಎಲ್ಲರೂ ಸರ್
ಜೆ ಸಿ ಬಿ ಇರುತ್ತೆ, ಕ್ರೇನ್ ಇರುತ್ತೆ, ನಿಮ್ಮವರೇ ನುಗ್ಗಾಡೋದು, ಆ ಗಾಡಿ ಕೆಳಗಡೆ ಎಲ್ಲ ಬರೋದು, ಅವೆಲ್ಲ ಆಗ್ಬಾರ್ದು.
ಹೌದು.
ಎಲ್ಲ ಕುಡ್ದೇ ಬಂದಿರ್ತೀರಾ ಅಥವಾ ಕುಡಿಲಾರ್ದೆ ಬಂದಿರ್ತೀರಾ?
ನಾವು ನಾವ್ಯಾರು
ಏನಿಲ್ಲ ಸರ್,
ಅಲ್ಲ, ನೀವು ಅಧ್ಯಕ್ಷರಲ್ಲ,
ಯಾರಿಗಿಲ್ಲ,
ಇಲ್ಲ, ಸಮಿತಿಗೆ ಯಾರು
ಸಮಿತಿಯವರು ಯಾರಿಲ್ಲ
ಯಾರಿಗಿಲ್ಲ.
ಮಾಡಲ್ಲ, ಯಾರು ಮಾಡಲ್ಲ.
ಯಾರು ಕುಡಿಯಲ್ಲ? ನೋಡಕ್ ಬರೋ ಜನರು
ಅವ್ರು
ಅದು ಗೊತ್ತಿಲ್ಲ ಸರ್. ಅದು ಗೊತ್ತಿಲ್ಲ, ನಾವು ಹೇಗೆ ಹೇಳ್ತಾರೆ?
ಯಾಕಂದ್ರೆ ನಾಲ್ಕು ನಾಲ್ಕು ಐದೈದು ವೆಹಿಕಲ್ ಇರುತ್ತೆ, ದೊಡ್ಡ ದೊಡ್ಡ ವೆಹಿಕಲ್ ಇರುತ್ತೆ, ನೂಕಾಟ ತಳ್ಳಾಟ ಇರುತ್ತೆ.
ಇಲ್ಲ ಸರ್, ನಮ್ದೊಂದು ವಾಲಂಟಿಯರ್ಸ್ ರೌಂಡ್ ಚೈನ್ ಮಾಡಿರ್ತಾರೆ, ಯಾರು ಒಳಗಡೆ ಬರದಂಗೆ ನೋಡ್ಕೊಳ್ತಾರೆ.
ವಾಲಂಟಿಯರ್ಸ್ ಇರ್ತಾರೆ.
ಅದನ್ನು ನೀಟಾಗಿ ಮಾಡ್ಬೇಕಪ್ಪ. ಮೊನ್ನೆ ಪೊನ್ನಂಪೇಟೆ ಗಣಪತಿಯಲ್ಲಿ ಭಾಳ ಬ್ಯೂಟಿಫುಲ್ಲಾಗಿ ಮಾಡಿದರು. ಎಲ್ಲರೂ ಅವ್ರವ್ರದ್ದು ಒಂದು ಮಂಟಪದೆಲ್ಲ ಒಂದೊಂದು ಕಲರ್ದು ಟಿ ಶರ್ಟ್ ಕೊಟ್ಟಿದ್ರು, ಅವ್ರವ್ರಿಗೆ ಗುರ್ತಾಗೋದು. ಗುಂಪಲ್ಲಿ ನಂದು ನಿಂದು ಅಂತ ಅನ್ನಂಗೆ ಇಲ್ಲ. ಒಂದು ಗ್ರೀನ್ ಟಿ ಶರ್ಟ್ ಅಂತಂದ್ರೆ ಈ ಮಂಟಪದವರು ನೀಟಾಗಿ ಎಲ್ಲ ಗಾರ್ಡನಿಂಗ್ ಎಲ್ಲ ಮಾಡ್ಕೊಂಡ್ರು, ಶೋ ಎಲ್ಲ ತೋರಿಸಿದ್ರು, ಅವರೇ ರೋಡ್ ಟ್ರಾಫಿಕ್ನ ಕ್ಲಿಯರ್ ಮಾಡ್ತಾಯಿದ್ರು, ಒನ್ ವೇ ಪಾಸ್ ಮಾಡಿಸ್ತಾ ಇದ್ರು.
ಹಾಂ ಸರ್.
ಆ ಥರ ಒಂದೇನೋ ಒಂದು ಯುನಿಕ್ ಐಡೆಂಟಿಫಿಕೇಶನ್ ಆಗುವಂಗೆ
ನಮ್ಮಲ್ಲೂ ಇದೆ ಸರ್, ನಮ್ಮಲ್ಲೂ ಇದೆ ಎಲ್ಲ ಕಲರ್.
ಹಾಂ, ಇದೆ ಇದೆ ಸರ್, ಇದೆ.
ಅದನ್ನ ಮಾಡ್ಕೊಳ್ಳಿ, ನಿಮ್ಮದೇ ಆದ ಒಂದು ಮಾಡಿಕೊಂಡು. ಯಾಕಂದ್ರೆ ನಾವು ಎಷ್ಟೇ ಇದ್ರೂ ಕಡಿಮೆನೇ, ಬಟ್ ನಮ್ಮ ಜೊತೆಗೆ ನಿಮ್ಮದು ಒಂದು ಕೈ ಸೇರಿದಾಗ ಏನಾಗುತ್ತಂದರೆ ಎಲ್ಲನೂ ನೀಟಾಗಿ ಸುಗಮವಾಗಿ ಹೋಗುತ್ತೆ ಅಷ್ಟೇ.
ಹೌದು
ಎಲ್ಲ ಶಾಂತಿಯುತವಾಗಿ ಮಾಡಿ, ಸಾಧ್ಯ ಆದಷ್ಟು ಬೇಗ ಸ್ಟಾರ್ಟ್ ಮಾಡಿ. ಮತ್ತು ಬೆಳಗ್ಗೆ ಯಾಕೆ ಇಡೀ ದಿವಸ ನಮ್ಮದು ನಾಲ್ಕೂವರೆಯಿಂದ ಟ್ರಾಫಿಕ್ ಡೈವರ್ಷನ್ ಇರುತ್ತೆ, ಸಂಜೆ ನಾಲ್ಕೂವರೆಯಿಂದ ತಿತಿಮತಿಯಲ್ಲಿರುತ್ತೆ, ಪೊನ್ನಂಪೇಟೆಯಲ್ಲಿರುತ್ತೆ, ಕೈಕೇರಿಯಲ್ಲಿರುತ್ತೆ, ಇನ್ನು ಆತೂರಲ್ಲಿರುತ್ತೆ.
ಹೌದು, ಸಂಜೆ
ವೆಹಿಕಲ್ ಮೂವ್ಮೆಂಟ್ ಯಾವುದು ಒಳಗಡೆ ಇರಲ್ಲ. ಬೆಳಗ್ಗೆ ಬೇಗ ನನಗೆ ರೋಡ್ ಕ್ಲಿಯರ್ ಮಾಡಿಕೊಟ್ರೆ, ಆ ಚೆಕ್ ಪೋಸ್ಟನ್ನು ಕ್ಲಿಯರ್ ಮಾಡಿಕೊಂಡ್ರೆ ಜನರಿಗೆ ಮೂವ್ಮೆಂಟ್
ಕೈಕೇರಿ ಇಲ್ಲಿ ಗಂಟ ಬರ್ತಾರೆ ಸರ್.
ಕೈಕೆ ನೀಡ ಅಂಗ್ಲಿ ಬಪ್ಪು.
ಮಾಡಲಿಕ್ಕೆ ಈಸಿ ಆಗುತ್ತೆ.
ಅಲ್ಲಿ ಇಲ್ಲಿ ಇಲ್ಲಿ ಪ ಕಾಲೇಜಿಗೆ ಬಪ್ಪಲ್ಲ ಪಾರ್ಕಿಂಗ್.
ಒಂದು ಬೈಪಾಸ್ ಅಲ್ಲಿ ಲಾಸ್ಟ್.
ಅವಾಗ ನೀವು ಸ್ವಲ್ಪ ಮಧ್ಯರಾತ್ರಿ ಬೇಕಾದ್ರೆ ನೀವು ರೆಸ್ಟ್ ಮಾಡ್ಕೊಳ್ಳಿ, ಸ್ವಲ್ಪ ರೆಸ್ಟ್ ಮಾಡ್ಕೊಂಡು ಬೆಳಗ್ಗೆ ಮತ್ತೆ ನಮ್ಮದೊಂದೆಲ್ಲ ಟೀಮ್ ಬಂದಿರ್ತೀವಿ, ನಾವೆಲ್ಲ ಇರ್ತೀವಿ, ಬೇಗ ಕಳಿಸೋ ವ್ಯವಸ್ಥೆನ ಮಾಡಿಕೊಡ್ಬೇಕು. ಅಲ್ಲೇ ಬಂದು ತಿಕ್ಕಟ್ಟಾಗೋದು ಬೇಡ ನಮಗೆ ನಿಮಗೆ. ನಾವು ಹೋಗಿ ಅನ್ಬೇಕು, ಇನ್ನೊಂದು ಹದಿನೈದು ನಿಮಿಷ ಅನ್ನೋದು, ಕಾಲು ಗಂಟೆ ಅನ್ನೋದು, ಅರ್ಧ ಗಂಟೆ ಅನ್ನೋದು, ಡ್ಯಾನ್ಸ್ ಮಾಡ್ತೀವಿ ಅನ್ನೋದು, ಅದು ಆಗ್ಬಾರ್ದು. ಅದನ್ನು ಕಟ್ಟುನಿಟ್ಟಾಗಿ ಇನ್ನೂ ಟೈಮ್ ಇದೆ, ಹೋಗಿ ಮೀಟಿಂಗ್ ಮಾಡ್ಕೊಳ್ಳಿ. ನಿಮ್ಮ ಯಾರು ನಿಮ್ಮ ಜೊತೆಗೆ ಇದ್ದಾರ, ಸಂಘಟಕರಿದ್ದಾರೆ, ಹುಡುಗರು ಇದ್ದಾರೆ, ನಿಮ್ಮ ಫಾಲೋವರ್ಸ್ ಇದ್ದಾರೆ, ಕಟ್ಟುನಿಟ್ಟಾದ ಅವರಿಗೆ ಸೂಚನೆಯನ್ನು ಕೊಡಿ ಕಡ್ಡಾಯವಾಗಿ. ಮತ್ತು ಎಲ್ಲರೂ ಎದುರುಗಡೆ ನೀವು ಅವೈಲೇಬಲ್ ಇರ್ಬೇಕು ನಮಗೆ. ಈಗೇನು ಇಲ್ಲಿ ಬಂದಿದ್ದೀರಿ, ಇವರೆಲ್ಲ ನನ್ನ ಕಣ್ಣಿಗೆ ಕಾಣೋಂಗಿರ್ಬೇಕು. ನಾವು ನಿಮ್ಮನ್ನೇ ನೋಡೋದಲ್ಲಿ, ಬೇರೆದವ್ರು ನಮ್ಗೆ ಗೊತ್ತಿರಲ್ಲ, ನಿಮ್ಮನ್ನೇ ನೋಡ್ತೀವಿ, ಏನೇನಿದ್ರು ನಿಮಗೆ ಹೇಳೋದು ನಾವು. ಆಗ್ಬೋದಾ? ನಮ್ಮಿಂದ ಮತ್ತೆ ಏನಾದರೂ ನಿಮಗೆ ಸಜೆಷನ್ಸ್ಗಳು, ಈ ಥರ ಮಾಡಿ ಸರ್, ಈ ಥರ ಲ್ಯಾಪ್ಸ್ ಆಗಿತ್ತು ಹೋದ ಸಲ, ಹಿಂಗೆ ತೊಂದರೆ ಆಗಿತ್ತು, ಅದನ್ನು ಈ ಸಲ ಸರಿಪಡಿಸೋಣ ಅನ್ನೋದು ಏನಾದ್ರು ಪಾಯಿಂಟ್ಸ್ಗಳಿದ್ದರೆ ದಯವಿಟ್ಟು ಹೇಳಿ.
ಹ್ಞೂ ಸರ್, ನೀವು ಹೇಳಿದ್ನಲ್ಲ.
ಯಾರ್ಯಾರು ಅಂತ ಹೇಳಿದರೆ ಕೊಡಗು ಜಿಲ್ಲೆಯ ಜಿಲ್ಲಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು, ದಸರಾ ಸಮಿತಿಯ ಅಧ್ಯಕ್ಷರು, ಚೇರ್ಮನ್ನು ಆಗಿದ್ದಾರೆ. ನಾವ್ಯಾರೂ ಸಹ ಇಲ್ಲಿ ಪಾರ್ಟಿಗಳಾಗಿಲ್ಲ. ನಮ್ಮನ್ನು ಯಾರನ್ನೂ ಸಹ ಹೈಕೋರ್ಟ್ ಆಗಲಿ ಸುಪ್ರೀಂ ಕೋರ್ಟ್ ಆಗಲಿ ಕರೆದು ನಿಂತು ನಿಂತ್ಕೊಳ್ಳಿ ಇಲ್ಲಿ ನಾವು ಹೇಳೋದು ಕೇಳಿ ಅಂತೇಳಿ ನಮ್ಮನ್ನು ಯಾರನ್ನೂ ಕೇಳಲ್ಲ ಇಲ್ಲಿ.
ಕೇಳೋದು ದಸರಾ ಸಮಿತಿ ಅಧ್ಯಕ್ಷರು, ಚೇರ್ಮನ್ನು, ಡಿ ಸಿ, ಎಸ್ ಪಿ ಇವ್ರನ್ನ ಕೇಳುತ್ತೆ. ನಾನು ಆದೇಶ ಕೊಟ್ಟರು ವೈಲೇಟ್ ಮಾಡಲಿಕ್ಕೆ ನಿನಗೆ ಯಾರು ಹೇಳಿದ್ದು ಅಂತೇಳಿ ಒಂದೇ ಒಂದು ಮಾತು ಕೇಳಿ. ಅವಾಗ ಏನಾಗುತ್ತೆ, ಅನಿವಾರ್ಯವಾಗಿ ನಾವು ಕಾನೂನು ಕ್ರಮ ತೆಗೆದುಕೊಳ್ಳಲೇಬೇಕಾಗುತ್ತೆ. ಆದ್ದರಿಂದಾಗಿ ನಮಗೆ ಅಲ್ಲಿ ತನಕ ಹೋಗ್ಲಿಕ್ಕೆ ಅವಕಾಶ ಕೊಡದಲ್ಲೇ ನಿಮ್ಮನ್ನ ನೀವು ನಿಯಂತ್ರಿಸ್ಕೊಂಡ್ಬಿಟ್ಟು ಗ್ರ್ಯಾಂಡಾಗಿ ದಸರಾ ಮಾಡೋಣ, ಎಲ್ಲರೂ ಖುಷಿ ಪಡೋಣ. ಇಲ್ಲಿ ಕೊಡಗು ಜಿಲ್ಲೆ ಮೇಯ್ನ್ ಇನ್ಕಮ್ ಇರೋದು ಎರಡೇ ಸೋರ್ಸಿಂದ, ಒಂದು ಕಾಫಿಯಿಂದ, ಅಫ್ಕೋರ್ಸ್ ಸ್ವಲ್ಪ ಭತ್ತದಿಂದನೂ ಇದೆ, ಆದರೆ ಭತ್ತ ಓನ್ ಕನ್ಸಂಪ್ಷನ್ಗೆ ಯೂಸ್ ಆಗುತ್ತೆ, ಅಕ್ಕಿ, ಕಾಫಿ, ಕಾಫಿ ಬಿಟ್ಟರೆ
ಒಳ್ಳೆ ಮೆಣಸು, ಒಳ್ಳೆ ಮೆಣಸು.
ಟೂರಿಸಮ್
ಟೂರಿಸಮ್.
ಟೂರಿಸಮ್ ನಾವು ಮಾಡೋ ಯಾವುದೇ ಕೆಲಸನೂ ನಮ್ಮದು ಎರಡನೇ ಇನ್ಕಮ್ ಸೋರ್ಸ್ ಏನಿದೆ ನಮ್ಮ ಜಿಲ್ಲೆಗೆ, ಅದಕ್ಕೆ ಎಫೆಕ್ಟ್ ಆಗಬಾರ್ದು. ಎಷ್ಟು ಜಾಸ್ತಿ ಆಗುತ್ತೋ ಅಷ್ಟು ಜನ ನಮ್ಮಲ್ಲಿ ಬಂದ್ಬಿಟ್ಟು ಇಲ್ಲಿ ನಮ್ಮಲ್ಲಿ ಇರುವಂತಹ ಪ್ರಕೃತಿ ಸೌಂದರ್ಯ ಮತ್ತು ದೈವ ದೈವದ ಜಾಗಗಳು ಮತ್ತು ವಿಶೇಷವಾಗಿ ಮನೋರಂಜನೆ ಜಾಗಗಳು ಇವನ್ನೆಲ್ಲ ಅವರು ನೋಡಿಬಿಟ್ಟು ಇಲ್ಲಿದ್ದು ಹೋದಂತ ಹೇಳಿದ್ರೆ ಇನ್ಕಮ್ ಸೋರ್ಸು ಡೆಫಿನೆಟಾಗಿ ಎಲ್ಲರದ್ದು ಜಾಸ್ತಿ ಆಗುತ್ತೆ ಆಟೋಮೆಟಿಕ್ಕಾಗಿ. ಅದರಿಂದಾಗಿ ಇದನ್ನೊಂದನ್ನ ಇಟ್ಕೊಳ್ಳಿ. ನಂದು ಇಲ್ಲಿ ಫಸ್ಟು ನೀವು ಇದಕ್ಕೆ ಮೈಕ್ ಲೈಸೆನ್ಸ್ಗೆ ಅಪ್ಲೈ ಮಾಡ್ತೀರಾ, ಅಪ್ಲೈ ಮಾಡಿದಾಗ ಪ್ರತಿ ಒಂದು ವಾಹನದ ನಂಬರು, ದಾಖಲೆಗಳು ಎಲ್ಲವನ್ನೂ ಸಹ ಇಲ್ಲಿ ಒಂದು ಕಾಪಿನ ಜೊತೆಗೆ ಲಗತ್ತಿಸ್ಬಿಟ್ಟು ನೀವು ಅಪ್ಲೈ ಮಾಡಬೇಕಾಗುತ್ತೆ. ಪ್ಲಸ್ ವಾಹನ ಚಾಲಕರು ಯಾರಿದ್ದಾರೆ ಅವ್ರದ್ದು ಸಹ ಡೀಟೇಲ್ಸ್ ಕೊಡಬೇಕಾಗುತ್ತೆ, ಅವ್ರದ್ದು ದಾಖಲೆಗಳೇನಿದ್ದಾವೆ ಡಿ ಎಲ್ ಅವ್ರು ಕೊಡಬೇಕಾಗುತ್ತೆ. ಇನ್ ಕೇಸ್ ಯಾರಾದರೂ ಚೇಂಜ್ ಆತಂದರೆ ಜವಾಬ್ದಾರಿ ನಿಮ್ಮದೇ ಇರುತ್ತೆ, ಚೇಂಜ್ ಆಗಿದ್ದಾರೆ ಇವರು ಅಂತ ಹೇಳೋದಕ್ಕೆ. ಪ್ಲಸ್ ಪೊಲೀಸ್ ವತಿಯಿಂದ ಕಂಪ್ಲೀಟ್ ಈವೆಂಟ್ ಇಂಡಿವಿಜುವಲ್ ಮಂಟಪ ವೈಸ್ ರೆಕಾರ್ಡ್ ಆಗುತ್ತೆ, ಎಲ್ಲದನ್ನು ಸಹ ರೆಕಾರ್ಡ್ ಆಗುತ್ತೆ. ರೆಕಾರ್ಡ್ ಆಗಿ ನಮ್ಮ ಹತ್ರ ರೆಕಾರ್ಡ್ ಇರುತ್ತೆ. ಅನಿವಾರ್ಯ ಪರಿಸ್ಥಿತಿ ಬಂದರೆ ಅದನ್ನು ಯೂಸ್ ಮಾಡಬೇಕಾಗುತ್ತೆ. ಕೋರ್ಟ್ಗೂ ಸಹ ಕೊಡುವಂಥ ಅವಕಾಶ ನಮಗಿರುತ್ತೆ. ಯಾಕಂದರೆ ಬಿ ಎನ್ ಎಸ್ ಈಗ ಬಂದಿದೆ. ಬಿ ಎನ್ ಎಸ್ನಲ್ಲಿ ನಾವು ರೆಕಾರ್ಡ್ ಮಾಡಿಕೊಡೋದನ್ನು ಯಾವುದೇ ಡೌಟ್ ಇಲ್ಲದಲ್ಲೇ ಕೋರ್ಟ್ ಅಕ್ಸೆಪ್ಟ್ ಮಾಡುತ್ತೆ. ಆದ್ದರಿಂದ ಇದಕ್ಕೆಲ್ಲಕ್ಕೂ ನೀವು ರೆಡಿ ಇದ್ದು ಪರವಾಗಿಲ್ಲ, ಒಂದು ಸಣ್ಣ ಕೇಸ್ ತಾನೇ ಅಂತೇಳಿ ನೀವೇನಾದ್ರು ಯೋಚನೆ ಮಾಡಿದರೆ ಅದು ನಿಮಗೆ ಬಿಟ್ಟಿರೋದು. ಮತ್ತು ನಾವು ಯಾರೂ ಸಹ ಪೊಲೀಸ್ನವರು ನಿಮಗೆ ಅಲ್ಲಿ ಸೌಂಡ್ ಜಾಸ್ತಿ ಆಯಿತು ಕಡಿಮೆ ಮಾಡಿ, ಟೈಮ್ ಆಯಿತು ನಿಲ್ಲಿಸಿ ಅಂತ ಹೇಳೋದೇ ಇಲ್ಲ. ಇದೇ ಲಾಸ್ಟ್. ಇವತ್ತೇನು ಮೀಟಿಂಗ್ ಮಾಡ್ತಾಯಿದ್ದೀವಿ ಇದರಲ್ಲಿ ಹೇಳೋದೇ ಲಾಸ್ಟ್ ನಮ್ಮದು. ಮತ್ತು ಈವೆಂಟ್ ನಡೆಯೋ ಟೈಮ್ನಲ್ಲಿ ಪೊಲೀಸ್ನರು ಹೇಳಿಲ್ಲ, ಅದರಿಂದ ನಾವು ಕಂಟಿನ್ಯೂ ಮಾಡಿದ್ವಿ ಅಂತೇಳಿ ಭಾವಿಸಬೇಡಿ. ನಾವು ಇವತ್ತೇನು ಹೇಳಿರ್ತೀವಿ ಮೀಟಿಂಗ್ ಅಥವಾ ಇನ್ನೊಂದು ಮೀಟಿಂಗ್ ಏನಾದ್ರು ನಡೆದು ಅದರಲ್ಲಿ ಏನಾದ್ರು ಹೇಳಿದರೆ ಅದೇ ಲಾಸ್ಟ್ ಆಗುತ್ತೆ. ಇನ್ನು ನೀವು ಈವೆಂಟ್ ಮಾಡೋ ಟೈಮ್ನಾಗ, ನೀವು ಎಂಜಾಯ್ ಮಾಡೋ ಟೈಮ್ನಲ್ಲಿ ನಿಮ್ಮನ್ನು ಯಾರನ್ನೂ ನಿಲ್ಲಿಸಿ ಅಂತ ಹೇಳಲ್ಲ, ಸೌಂಡ್ ಕಡಿಮೆ ಮಾಡಿ ಅಂತ ಹೇಳಲ್ಲ, ಓನ್ಲಿ ರೆಕಾರ್ಡ್ ಮಾಡ್ಕೊಂಡು ಹೋಗ್ತೀವಿ ಅಷ್ಟೇ ನಾವು. ಆದ್ದರಿಂದ ನನ್ನ ಹಂಬಲ್ ರಿಕ್ವೆಸ್ಟ್ ಏನಂತ ಹೇಳಿದ್ರೆ, ಕಾನೂನಿನ ಮಿತಿಯಲ್ಲಿ ನಾವು ಎಂಜಾಯ್ ಮಾಡೋಣ. ಜಾಸ್ತಿ ಜನ ನಮಗೆ ಅಫ್ಕೋರ್ಸ್ ನಿಮಗೆ ಗೊತ್ತಿದೆಯೋ ಇಲ್ಲೋ ನನಗೂ ಗೊತ್ತಿಲ್ಲ, ಮೈಸೂರು ದಸರಾ ಏನು ಮುಗಿಯುತ್ತೆ, ಮುಗಿದ ತಕ್ಷಣವೇ ಅಲ್ಲಿರೋರೆಲ್ಲ ಈ ಕಡೆಗೆ ಬರ್ತಾಯಿದ್ದಾರೆ. ಮಡಿಕೇರಿ ದಸರಾ, ಗೋಣಿಕೊಪ್ಪ ದಸರಾ ನೋಡ್ಲಿಕ್ಕಾಗಿ ಬರ್ತಿದ್ದಾರೆ. ಬರ್ಲಿಕ್ಕೆ ಬಂದವರಿಗೆ ಅವಕಾಶ ಮಾಡಿಕೊಡ್ಬೇಕು ನೀವು. ನಾನಿವತ್ತು ದಸರಾ ನೋಡಿದ್ದೀನಿ, ಮತ್ತೆ ಯಾಕೆ ನಾನು ನೋಡ್ಕೊಂಡು ನಿಂತ್ಕೋಬೇಕು ಅದನ್ನು? ನನಗೆ ಅವಶ್ಯಕತೆ ಇಲ್ಲ. ಹೊರಗಡೆಯಿಂದ ಬಂದರೆ ನಾನು ಒಬ್ಬನು ಆ ರೀತಿ ಡಿಸೈಡ್ ಮಾಡಿದರೆ, ಅದೇ ರೀತಿ ಎಲ್ಲರೂ ಡಿಸೈಡ್ ಮಾಡ್ಕೊಂಡು ಬಂತಂದರೆ ಬಂದಿರೋರಿಗೆ ನೋಡೋಕೆ ಅವಕಾಶ ಕೊಡಿ. ನೀವು ಜಾಸ್ತಿ ಜನ ಬರ್ತಾರೆ, ಬರಲಿ, ಬರೋಕ್ಕೆ ಅವಕಾಶ ಕೊಡಿ. ಎಷ್ಟು ಜಾಸ್ತಿ ಜನ ಟೂರಿಸ್ಟ್ ಬರ್ತಾರೋ ಅಷ್ಟು ಒಳ್ಳೆಯದಾಗುತ್ತೆ ನಮಗೆ. ಆದ್ದರಿಂದ ಇದೊಂದು ಕಳಕಳಿಯ ಮನವಿ ಅಧ್ಯಕ್ಷರನ್ನು ಸೇರಿಸ್ಕೊಂಡು ನಾನು ಮನವಿ ಮಾಡ್ತಾಯಿದ್ದೀನಿ. ಆದಷ್ಟು ಜನಗಳಿಗೆ ಅವಕಾಶ ಮಾಡಿಕೊಡಿ, ಹೊರಗಡೆಯಿಂದ ಬಂದಿರೋರಿಗೆ ಅವಕಾಶ ಮಾಡಿಕೊಡಿ. ಆ ರೀತಿ ನಾವು ನೋಡ್ಕೊಳ್ತೀವಿ ಅಂತೇಳಿ ತೋರಿಸ್ಕೊಡಿ. ಒಂದು ಎಕ್ಸಾಂಪಲ್ ಎಕ್ಸಾಂಪಲ್ ಸೆಟ್ ಮಾಡೋಣ ನಾವು ಎಲ್ಲರಿಗೂ. ಹೌದು, ಅಲ್ಲಿ ಹೋದಂದರೆ ಅಟ್ಲೀಸ್ಟ್ ನಮಗೆ ಅವರು ಆಚರಣೆ ಮಾಡ್ತಿರ್ತಾರೆ, ಆಚರಣೆ ಮಾಡ್ತಿದ್ರು ಸಹ ನಮಗೆ ಕಾಫಿ ಕೊಟ್ಟರು, ಟೀ ಕೊಟ್ಟರು, ಪಾನಕ ಕೊಟ್ಟರು, ಸ್ನ್ಯಾಕ್ಸ್ ಕೊಟ್ಟರು, ಲೈಟಾಗಿ ಸ್ನ್ಯಾಕ್ಸ್ ಕೊಟ್ಟರು. ಇಷ್ಟೇ ಸಣ್ಣ ಥಿಂಗ್ಸ್ಗಳೇ ದೊಡ್ಡ ದೊಡ್ಡ ಕಾಂಟ್ರಿಬ್ಯೂಷನ್ ಮಾಡ್ತವೆ. ಇಷ್ಟನ್ನು ಹೇಳ್ಬಿಟ್ಟು ನನ್ನ ಮಾತು ಮುಗಿಸ್ತೀನಿ. ನಮ್ಮ ಬಂದೋಬಸ್ತ್ ವ್ಯವಸ್ಥೆನ ನಾವು ನೋಡ್ಕೊಳ್ತೀವಿ. ಅದ್ರದ್ದು ಅದರಲ್ಲಿ ಏನಾದ್ರು ನಿಮ್ಗೆ ಅವಶ್ಯಕತೆ ಇತ್ತು ಯಾವುದೇ ಸಂದರ್ಭದಲ್ಲೂ ಸಹ ನೀವು ನಮ್ಮ ಸಬ್ ಇನ್ಸ್ಪೆಕ್ಟರ್ ಪ್ರದೀಪ್ ಇದ್ದಾರೆ, ನೆಕ್ಸ್ಟು ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದಾರೆ, ಇವ್ರನ್ನ ಮೀರಿನೂ ನಾನಿರ್ತೀನಿ, ಗೋ ವಿರಾಜಪೇಟೆಯಲ್ಲಿ ಇರ್ತೀನಿ, ಅಫ್ಕೋರ್ಸ್ ಡೈಲಿ ಬಂದು ಹೋಗ್ತಿರ್ತೀನಿ. ನೀವು ಯಾವಾಗ ಬೇಕಾದ್ರೂ ನಮಗೆ ಬಂದು ಮಾತಾಡ್ಬೋದು. ಆದಷ್ಟು ಮಾ ನಮ್ಮನ್ನೇ ಅಪ್ರೋಚ್ ಮಾಡಿ, ಅಂದರೆ ನಮ್ಮನ್ನೇ ಕಂಡುಬಿಟ್ಟು ನೀವು ಮಾತಾಡಿದರೆ ಒಳ್ಳೆಯದು. ಎಲ್ಲರಿಗೂ ನಮಸ್ಕರಿಸ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.